ಯಾವುದೇ ಹೇರ್ ಕಲರ್ ಹೇರ್ ಡೈ ಬೇಡ, ನ್ಯಾಚುರಲ್ ಹೇರ್ ಕಲರು. ಇದರಲ್ಲಿ ಯಾವುದೇ ಸೈಡ್ ಎಫೆಕ್ಟು ಕೂಡ ಇಲ್ಲ. ಇದಕ್ಕೆ ನಾನು ಯಾವುದೇ ಕೆಮಿಕಲ್ ಕೂಡ ಯೂಸ್ ಮಾಡಿಲ್ಲ. ತುಂಬ ಚೆನ್ನಾಗಿ ಕಲರ್ ಆಗುತ್ತೆ. ಇದನ್ನು ಮಾಡ್ಕೊಳ್ಳೋದು ಕೂಡ ಈಸಿ. ಇದನ್ನು ಯಾವ ಥರ ರೆಡಿ ಮಾಡೋದು ಅಂತ ನೋಡೋಣ. ಫಸ್ಟು ನಮಸ್ಕಾರ, welcome to my channel. ಇವಾಗ ಒಂದು ಕುಟಾಣಿ ತೊಗೊಂಡಿದ್ದೀನಿ, ಡ್ರೈ ಆಗಿರಬೇಕು. ಅದಕ್ಕೆ ನಾನು ಅಜ್ವಾಯಿನ ಹಾಕ್ಕೊಳ್ತಾ ಇದ್ದೀನಿ. ಓಮ್ ಕಾಳು ಅಂತ ಏನು ಹೇಳ್ತೀವಲ್ಲ, ಅದು ಅರ್ಧ ಟೇಬಲ್ ಸ್ಪೂನ್ ಹಾಕ್ಕೊಂಡಿದ್ದೀನಿ. ಅದಕ್ಕೆ ಎರಡು ಬಾದಾಮನ್ನ ಕೂಡ ಸೇರಿಸ್ಕೊಂಡಿದ್ದೀನಿ. ಬಾದಾಮು ಮತ್ತು ಓಮ್ ಕಾಳನ್ನ ಚೆನ್ನಾಗಿ ಪುಡಿ ಮಾಡ್ಕೊಳ್ತಾ ಇದ್ದೀನಿ. ಚೆನ್ನಾಗಿ ಪುಡಿ ಮಾಡ್ಕೊಂಡು ಆದಮೇಲೆ ಓಮ್ ಕಾಳು ನೀವು ಹಾಕ್ಕೊಳ್ಳೋದ್ರಿಂದ ಅದರಲ್ಲಿ ವಿಟಮಿನ್ನು ಮತ್ತು ಜೀವಸತ್ವಗಳು ಮತ್ತು ಖನಿಜಾಂಶಗಳು ತುಂಬ ಇರುತ್ತೆ. ಅದರಲ್ಲಿ ಕೂದಲಿನ ಬೆಳವಣಿಗೆ ಕೂಡ ಹೆಚ್ಚಾಗುತ್ತೆ. ಇದನ್ನು ಹಾಕ್ಕೊಳ್ಳೋದ್ರಿಂದ ಕೂದಲು ದಪ್ಪ ಆಗುತ್ತೆ ಮತ್ತು ಬಲವ ಗಟ್ಟಿಯಾಗಿ ಕೂಡ ಆಗುತ್ತೆ. ಇದರಿಂದ ತಲೆ ಹೊಟ್ಟು ಕೂಡ ಕಡಿಮೆಯಾಗುತ್ತೆ. ನಾನಿವಾಗ ಕುಟ್ಕೊಂಡು ಆದಮೇಲೆ ಕಾಟನ್ ತೊಗೊಂಡಿದ್ದೀನಿ. ಸ್ವಲ್ಪ ಕಾಟನ್ ತೊಗೋಬೇಕು. ಕಾಟನ್ ತೊಗೊಂಡು ಸ್ವಲ್ಪ ಅದನ್ನು ಅಗಲವಾಗಿ ಥರ ಸ್ಪ್ರೆಡ್ ಮಾಡ್ಕೊಳ್ತಾ ಇದ್ದೀನಿ. ಏನು ನಾನು ಕುಟ್ಟಿ ಇಟ್ಕೊಂಡಿದ್ದೀನಲ್ಲ ಓಮ್ ಕಾಳು ಮತ್ತು ಬಾದಾಮ್ ಪುಡಿನ ಹಾಕ್ಕೊಂಡು ಅದನ್ನು ರೋಲ್ ಮಾಡ್ಕೊಳ್ತಾ ಇದ್ದೀನಿ. ಸುತ್ಕೋಬೇಕು. ಇವಾಗ ಬತ್ತಿ ಎಲ್ಲ ಯಾವ ಥರ ರೆಡಿ ಮಾಡ್ತೀವಿ ಆ ಥರ ಸುತ್ಕೋಬೇಕು. ಈ ಥರ ಮಾಡಿಕೊಂಡು ನೀವು ಹೇರ್ ಕಲರ್ ರೆಡಿ ಮಾಡ್ಕೊಳ್ಳೋದ್ರಿಂದ ತುಂಬ ಚೆನ್ನಾಗಿ ಕೂದಲು ಕಪ್ಪಾಗುತ್ತೆ ಮತ್ತು ಓಮ್ ಕಾಳು ಒಂದು ಒಳ್ಳೆ ಸಂಜೀವಿನಿ ಅಂತ ಕೂಡ ಹೇಳ್ಬೋದು. ಅಷ್ಟು ಚೆನ್ನಾಗಿ ವರ್ಕ್ ಆಗುತ್ತೆ. ಇದು ಕೂದಲು ನಿಮಗೆ ಉದುರುತ್ತಾ ಇದ್ದರೂ ಕೂಡ ಕಡಿಮೆ ಆಗುತ್ತೆ. ಇದರ ನೀರನ್ನು ನಾವು ನೆನ್ ಓಮ್ ಕಾಳನ್ನ ನೆನೆಸ್ಬಿಟ್ಟು ಅದರ ನೀರನ್ನು ನಾವು ತಲೆಗೆ ಹಾಕಿ ತೊಳೆಯೋದ್ರಿಂದ ತಲೆ ಹೊಟ್ಟು ಕೂಡ ಕಡಿಮೆ ಆಗುತ್ತೆ. ಮತ್ತು ತುರಿಕೆ ಅಂತ ಏನು ಹೇಳ್ತೀವಿ, ಇಚ್ಚಿಂಗ್ ಅಂತ ಕರಿತೀವಲ್ಲ, ಅದು ಕೂಡ ನಿಧಾನವಾಗಿ ಕಡಿಮೆ ಆಗುತ್ತೆ ಮತ್ತು ನಿಧಾನವಾಗಿ ಬಿಳಿ ಹೇರಿನ ಸಮಸ್ಯೆ ಕೂಡ ಕಡಿಮೆಯಾಗುತ್ತೆ. ಇವಾಗ ಎಲ್ಲ ರೋಲ್ ಮಾಡಿ ಇಟ್ಕೊಂಡು ದೀಪದ ಮೇಲೆ ಇಟ್ಕೊಂಡಿದ್ದೀನಿ. ಇದೇ ಥರ ದೀಪ ತೊಗೋಬೇಕು ಅಂತನಿಲ್ಲ, ಬೇರೆ ದೀಪ ತೊಗೊಂಡು ನೀವು ಯೂಸ್ ಮಾಡ್ಬೋದು. ನಾನು ಅದಕ್ಕೆ ಸ್ವಲ್ಪ ಸಾಸಿವೆ ಎಣ್ಣೆನ ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಹಾಕ್ಕೊಂಡ್ರೆ ಸಾಕು, ಜಾಸ್ತಿ ಹಾಕೋಬೇಕು ಅಂತಲ್ಲಿಲ್ಲ. ಇವಾಗ ನೋಡಿ, ಈ ಬತ್ತಿಗೆ ನಾನು ತುದಿಗೆಲ್ಲ ಎಣ್ಣೆ ಮಾಡ್ಕೊಳ್ತಾ ಇದ್ದೀನಿ. ಎಣ್ಣೆ ಮಾಡಿಬಿಟ್ಟು ಈ ಥರ ರೆಡಿ ಮಾಡಿಕೊಂಡು ನೀವು ಕಲರ್ ರೆಡಿ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿ ಕಲರ್ ಆಗುತ್ತೆ. ಇವಾಗ ನಾನು ಒಂದು ಮೂರು ಗ್ಲಾಸ್ ತೊಗೊಂಡಿದ್ದೀನಿ ಸ್ಟೀಲ್ದು. ಇವಾಗ ಒಂದು ಚಿಕ್ಕ ಬೌಲ್ನ ಕೂಡ ಸೆಂಟ್ರಲ್ಲಿ ಇಟ್ಕೊಳ್ತಾ ಇದ್ದೀನಿ. ಬೌಲ್ ಮೇಲೆ ನಾನು ದೀಪ ರೆಡಿ ಮಾಡ್ಕೊಂಡಿದ್ದೀನಲ್ಲ, ಅದನ್ನು ಇಟ್ಬಿಟ್ಟು ದೀಪನ ಹಚ್ಕೋಬೇಕು.
ನೋಡಿ, ಇವಾಗ ಈ ಥರ ಪ್ಲೇಟ್ ಇಟ್ಟು ತೋರಿಸ್ತಾ ಇದ್ದೀನಿ. ಈ ಥರ ಪ್ಲೇಟನ್ನ ಫಸ್ಟೇ ಕರೆಕ್ಟಾಗಿ ಇಟ್ಕೋಬೇಕು, ಇಲ್ಲ ಅಂದರೆ ಪ್ಲೇಟ್ ಕರೆಕ್ಟಾಗಿ ಕೂರಲ್ಲ. ನೋಡಿ, ಇವಾಗ ದೀಪ ಹಚ್ಚೋದಕ್ಕಿಂತ ಮೊದಲು ನೀವು ಸೆಂಟ್ರಲ್ಲೆಲ್ಲ ಮುಟ್ಟಕ್ಕೆ ಹೋಗ್ಬಿಡಿ, ತುಂಬ ಬಿಸಿ ಇರುತ್ತೆ ಪ್ಲೇಟು. ಇವಾಗ ಕ್ಲೀನಾಗಿ ಈ ಥರ ಹಚ್ಚಿ ಬಿಟ್ಬಿಟ್ರೆ ಅದು ಚೆನ್ನಾಗಿ ಕಲರ್, ಒಂದು ಒಳ್ಳೆ ಕಲರ್ ಬರುತ್ತೆ, ತುಂಬ ಚೆನ್ನಾಗಿ ಕಲರ್ ಆಗುತ್ತೆ. ನಿಮಗೆ ಇದರಲ್ಲೇ ನೀವು ತಲೆಗೆ ಹೇರ್ ಕೂಡ ರೆಡಿ ಮಾಡ್ಕೋಬೋದು. ಆಮೇಲೆ ಕಣ್ಣು ಕಪ್ಪು ಅಂತೇನು ಹೇಳ್ತೀವಿ, ಕಾಡಿಗೆ ರೀತಿ ಕೂಡ ಯೂಸ್ ಮಾಡ್ಬೋದು. ಮಕ್ಕಳಿಗೆ, ಚಿಕ್ಕ ಮಕ್ಕಳಿಗೆಲ್ಲ ತುಂಬ ನ್ಯಾಚುರಲ್ಲಾಗಿ ಈ ಥರ ರೆಡಿ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ ಕಣ್ಣು ಕಾಡಿಗೆನ. ದೀಪನ ಹಚ್ಬಿಟ್ಟು ಈ ಥರ ಒಂದು ಪ್ಲೇಟು ಮುಚ್ಚಿ ಇಟ್ಬಿಟ್ರೆ ಅದು ನೋಡಿ ಕಾಣ್ತಾ ಇರ್ಬೋದು, ಈ ಥರ ಉರಿತಾ ಇರುತ್ತೆ. ಅದ್ರ ಕಲರೆಲ್ಲ ಪ್ಲೇಟ್ ಮೇಲೆ ಇರುತ್ತೆ. ಇವಾಗ ನೋಡಿ ಚೆನ್ನಾಗಿ ರೆಡಿಯಾಗಿದೆ. ಬಿಸಿ ಇರಬಾರ್ದು, ಬಿಸಿ ಇದ್ದಾಗ ಮುಟ್ಟಿದ್ರೆ ಕೈ ಸುಟ್ಟೋಗುತ್ತೆ. ಚೆನ್ನಾಗಿ ತಣ್ಣಗಾದ್ಮೇಲೆ ನಾನು ತೆಗೆದು ತೋರಿಸ್ತಾ ಇದ್ದೀನಿ ಎಷ್ಟು ಚೆನ್ನಾಗಿ ಕಲರ್ ಬಂದಿದೆ ಅಂತ. ಇದನ್ನು ಯಾವ ಥರ ಇವಾಗ ತೆಗೆಯೋದು ಅಂತ ನೋಡೋಣ. ಒಂದು ಗಟ್ಟಿ ಪೇಪರ್ ತೊಗೊಂಡಿದ್ದೀನಿ, ಸ್ವಲ್ಪ ಈ ಥರ ಕೆರೆದು ಬಿಟ್ಟರೆ ಬಂದುಬಿಡುತ್ತೆ. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿದೆ ಅಂತ. ನೀವು ಹಾಗೆ ಕೂಡ ಎಲ್ಲರೂ ತಕ್ಷಣ ಹೋಗಬೇಕು, ಕಲರೇ ಹಾಕಿಲ್ಲ ಅಂದಾಗ ಇದನ್ನು ಒಂದು ಕಾಟನ್ ತೊಗೊಂಡು ಕೂಡ ಸುಮ್ಮನೆ ಪೌಡರ್ ರೀತಿ ಕೂಡ ಯೂಸ್ ಮಾಡ್ಬೋದು. ತಲೆ ಹೇರಿಗೆ ತುಂಬ ಬಿಳಿ ಫ್ರಂಟಲ್ಲಿ ಜಾಸ್ತಿ ಇದೆ ಅನ್ನೋರು ಇದನ್ನು ಒಂದು ಕಾಟನ್ ತೊಗೊಂಡು ಸುಮ್ಮನೆ ಅಪ್ಲೈ ಮಾಡ್ಬೋದು. ಈ ಥರ ಕ್ಲೀನಾಗಿ ತೆಗೆದುಬಿಟ್ಟು ಒಂದು ಬೌಲಿಗೆ ಹಾಕ್ಕೊಳ್ತಾ ಇದ್ದೀನಿ. ನಿಮಗೆ ಎಷ್ಟು ಬೇಕು ಅಷ್ಟು ರೆಡಿ ಮಾಡ್ಕೋಬೋದು. ನಾವು ಓಮ್ ಕಾಳು ಏನು ಹಾಕ್ಕೊಂಡಿದ್ದೀವಿ, ಓಮ್ ಕಾಳನ್ನ ನಾವು ಡೈಲಿ ಕುಡಿಯೋದ್ರಿಂದ ಡೈಜೆಷನ್ ಕೂಡ ಚೆನ್ನಾಗಾಗುತ್ತೆ ಮತ್ತು ತೂಕ ಕೂಡ ಕಡಿಮೆ ಮಾಡ್ಕೋಬೋದು ಈ ನೀರನ್ನ ಕುಡಿಯೋದ್ರಿಂದ. ಈಗ ಒಂದು ಚಿಕ್ಕದು ಇವಾಗ ಕ್ರೀಮೆಲ್ಲ ಯೂಸ್ ಮಾಡಿ ನಾವು ಬಿಸಾಕ್ತೀವಲ್ಲ, ಒಂದು ಡಬ್ಬಿ ತೊಗೊಂಡಿದ್ದೀನಿ. ಅದಕ್ಕೆ ಒಂದು ಟೀ ಸ್ಪೂನಷ್ಟು ನಾನು ರೆಡಿ ಮಾಡ್ಕೊಂಡಿದ್ದೀನಲ್ಲ ಅದನ್ನು ಹಾಕ್ಕೊಂಡು ಒಂದು ಸ್ವಲ್ಪ ಒಂದು ತುಪ್ಪ ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಜಾಸ್ತಿ ಹಾಕೋಬಾರ್ದು ತುಪ್ಪ, ಸ್ವಲ್ಪ ಹಾಕ್ಕೊಂಡ್ರೆ ಸಾಕು. ಗಟ್ಟಿ ಹಾಗೆ ಕಲಿಸ್ಕೋಬೇಕು. ಇದನ್ನು ಕಲಿಸ್ಕೊಂಡು ನಾವು ಯಾವಾಗ ಬೇಕು ಆವಾಗ ಕಣ್ಣು ಕಪ್ಪು ಅಂತ ಏನು ಹೇಳ್ತೀವಿ, ಐಲೈನರ್ ಅಂತ ಹೇಳ್ತೀವಲ್ಲ, ಆ ಥರ ಯೂಸ್ ಮಾಡ್ಬೋದು. ಇದು ವಾಟರ್ ಪ್ರೂಫು, ನಿಮಗೆ ನೀರಿಗೆ ಹಾಕಿದ್ರೂ ಕೂಡ ಹೋಗಲ್ಲ. ಹಾಕಿಬಿಟ್ಟು ಕೂಡ ತೋರಿಸ್ತಾ ಇದ್ದೀನಿ ಕೈಯಲ್ಲಿ. ನೋಡಿ, ಈ ಥರ ಹಾಕೋಬೋದು. ನಾನು ನೀರು ಹಾಕಿಬಿಟ್ಟು ತೋರಿಸ್ತೀನಿ, ನೀರು ಹಾಕಿದ್ರೂ ಕೂಡ ಹೋಗಲ್ಲ, ಅಷ್ಟು ಚೆನ್ನಾಗಿ ನಿಮಗೆ ಕಾಜಲ್ ರೆಡಿ ಆಗುತ್ತೆ. ಇದನ್ನೇ ನಾನು ಕಲರ್ ಕೂಡ ರೆಡಿ ಮಾಡಿ ತೋರಿಸ್ತೀನಿ, ಹೇರ್ ಕಲರು.
ಇದನ್ನು ಕೂದಲು ಕೂಡ ಅಪ್ಲೈ ಮಾಡ್ಬೋದು. ಬರೀ ಅಲೋವೆರಾ ಯೂಸ್ ಮಾಡಿ ಕೂಡ ನೀವು ಅಪ್ಲೈ ಮಾಡ್ಕೋಬೋದು. ನೋಡಿ, ನಾನು ತೊಳೆದುಬಿಟ್ಟು ತೋರಿಸ್ತಾ ಇದ್ದೀನಿ ಎಷ್ಟು ಚೆನ್ನಾಗಿ ಕಲರ್ ಇರುತ್ತೆ ಅಂತ. ತೊಳೆದಾದಮೇಲೆ ನೀವು ಬರೀ ನೀರು ಹಾಕಿದ ಮೇಲೆ ಕೂಡ ನಾನು ಉಜ್ಜಿಬಿಟ್ಟು ತೋರಿಸ್ತೀನಿ, ಎಷ್ಟು ತುಂಬ ಚೆನ್ನಾಗಿ ಕಲರ್ ಆಗುತ್ತೆ. ಮತ್ತು ಮಕ್ಕಳಿಗೆ ಕೂಡ ನೀವು ಯೂಸ್ ಮಾಡ್ಬೋದು. ನಾವು ಹೊರಗಡೆ ಎಲ್ಲ ತಂದು ಯೂಸ್ ಮಾಡೋದ್ರಿಂದ ಅದರಲ್ಲಿ ಜಾಸ್ತಿ ಕೆಮಿಕಲ್ ಇರುತ್ತೆ. ಈ ಥರ ಮಾಡ್ಕೊಳ್ಳೋದ್ರಿಂದ ಯಾವುದೇ ಕೆಮಿಕಲ್ ಇರಲ್ಲ, ನ್ಯಾಚುರಲ್ ಆಗಿರುವಂಥ ಕಾಡಿಗೆ ಅಂತಲೂ ಹೇಳ್ಬೋದು, ಕಣ್ಕಪ್ಪು ಅಂತಲೂ ಕೂಡ ಕರಿಬೋದು. ಕೈ ಕೂಡ ಉಜ್ಜಿಬಿಟ್ಟು ತೋರಿಸ್ತಾ ಇದ್ದೀನಿ, ಇದು ಕೂಡ ಹೋಗಲ್ಲ, ನೀವು ತೊಳೆದ್ರೂ ಕೂಡ ಹೋಗಲ್ಲ. ಇದು ಬರೀ ನಾನು ಪುಡಿನ ನೋಡಿ ತೋರಿಸ್ತಿದ್ದೀನಿ ಎಷ್ಟು ಚೆನ್ನಾಗಿ ಕಲರ್ ಆಗುತ್ತೆ ಅಂತ. ಇದನ್ನು ಕೂಡ ಹಾಗೆ ಅಪ್ಲೈ ಮಾಡಿದ್ರು ಕೂಡ ನೀವು ಸ್ವಲ್ಪ ಅಲೋವೆರಾ ಹಾಕಿಬಿಟ್ಟು ಅಪ್ಲೈ ಮಾಡಿದ್ರು ಕೂಡ ಚೆನ್ನಾಗಿ ಕಲರ್ ಆಗುತ್ತೆ. ಇವಾಗ ನಾನು ಫಸ್ಟು ಒಂದು ಅಲೋವೆರಾ ತೊಗೊಂಡಿದ್ದೀನಿ. ಆದಷ್ಟು ಫ್ರೆಶ್ ಆಗಿರುವ ಅಲೋವೆರಾನ ಯೂಸ್ ಮಾಡಿ. ಫಸ್ಟು ಅಲೋವೆರಾನ ಕಟ್ ಮಾಡಿಬಿಟ್ಟು ಚೆನ್ನಾಗಿ ತೊಳ್ಕೊಬೇಕು. ಅದರಲ್ಲಿರುವ ಗ್ರೀನ್ ಏನು ಹಾಲು ಥರ ಇರುತ್ತೆ ಅದನ್ನು ಹಾಕ್ಕೊಂಡ್ರೆ ತಲೆಗೆ ತಲೆ ಇಚ್ಚಿಂಗ್ ಬರುತ್ತೆ, ಕೆರೆತ ಅಂತ ಏನು ಹೇಳ್ತೀವಿ ಬರುತ್ತೆ. ಸೈಡ್ ಸೈಡದ ಮುಳ್ಳೆಲ್ಲ ತೆಗೆದ್ಬಿಟ್ಟು ಬರೀ ಜೆಲ್ಲನ್ನು ಮಾತ್ರ ತೊಗೋಬೇಕು. ಫ್ರೆಶ್ ಆಗಿರುವ ಅಲೋವೆರಾ ಇಲ್ಲ ಅಂದರೆ ನೀವು ಅಲೋವೆರಾ ಜೆಲ್ ಕೂಡ ಯೂಸ್ ಮಾಡ್ಬೋದು. ಆದಷ್ಟು ಫ್ರೆಶ್ ಆಗಿರುವ ಅಲೋವೆರಾನ ಯೂಸ್ ಮಾಡಿ, ಇಲ್ಲ ಅಂದರೆ ಅದರಲ್ಲಿ ಕೆಮಿಕಲ್ ಜಾಸ್ತಿಯಾಗಿರುತ್ತೆ. ಇವಾಗ ಒಂದು ಮಿಕ್ಸಿ ಜಾರಿಗೆ ನಾನು ಅಲೋವೆರಾ ಜೆಲ್ ಮಾಡೋಕ್ಕೆ ಎಲ್ಲ ಅದನ್ನು ತೆಗೆದಿಟ್ಕೊಳ್ತಾ ಇದ್ದೀನಿ. ಇದರ ಒಂದು ಚಾಕಲ್ಲಿ ಇಲ್ಲ ಒಂದು ಸ್ಪೂನಲ್ಲಿ ಕೂಡ ಕೆರೆದ್ಬಿಟ್ಟು ಜಾರಿಗೆ ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿ ಜೆಲ್ ರೆಡಿ ಆಗುತ್ತೆ. ಜಾ ಸ್ವಲ್ಪ ಜಾಸ್ತಿಯಾಗಿ ಬೇಕು, ಏಕೆಂದರೆ ನಾವು ಕಲರ್ ಇದರಲ್ಲೇ ಕಲಿಸ್ಕೊಳ್ಳೋಕೆ ಕಲಿಸ್ಕೊಳ್ಳೋದು. ಇವಾಗ ನಾನು ರೆಡಿ ಮಾಡಿ ಇಟ್ಕೊಂಡಿದ್ದೀನಲ್ಲ, ಫಸ್ಟೇ ಕಪ್ಪು ಕಲರ್ನ ಹಾಕ್ಕೊಳ್ತಾ ಇದ್ದೀನಿ ಒಂದು ಪಾತ್ರೆಗೆ. ಅದಕ್ಕೆ ನಾನು ಅಲೋವೆರಾ ಜೆಲ್ ಕೂಡ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಓಂ ಕಾಳು ಒಂದು ಒಳ್ಳೆ ಸಂಜೀವಿನಿ ಅಂತಲೇ ಹೇಳ್ಬೋದು, ಅಷ್ಟು ಒಂದು ಮೆಡಿಷನ್ ಇರುವಂತಹ ಕಾಳು ಇದು. ಇದರ ನೀರನ್ನು ನಾವು ಬೆಳಗ್ಗೆ ಕುಡಿಯೋದ್ರಿಂದ ಕೂಡ ಡೈಜೆಷನ್ ಆಗುತ್ತೆ ಚೆನ್ನಾಗಿ. ನೋಡಿ, ಇವಾಗ ಕಲರ್ ಕೂಡ ಎಷ್ಟು ಚೆನ್ನಾಗಿ ಕಾಣ್ತಾ ಇರ್ಬೋದು. ಅದಕ್ಕೆ ನಾನು ಅಲೋವೆರಾ ಜೆಲ್ ರೆಡಿ ಮಾಡಿ ಇಟ್ಕೊಂಡಿದ್ದೀನಲ್ಲ, ಅದನ್ನು ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಈ ಥರ ಮಾಡಿ ಹಾಕ್ಕೊಳ್ಳೋದ್ರಿಂದ ನಿಮ್ಮ ಬಿಳಿ ಕೂದಲ ಸಮಸ್ಯೆ ನಿಧಾನವಾಗಿ ಕಡಿಮೆಯಾಗುತ್ತೆ. ಇದಕ್ಕೆ ನಾನು ಒಂದು ಪ್ಯಾಕೆಟು ಮೆಹಂದಿನ ಯೂಸ್ ಮಾಡ್ತಾಯಿದ್ದೀನಿ. ನಾನು ಯೂಸ್ ಮಾಡೋ ಮೆಹಂದಿ ನಿಹಾರು, ಇದು ತುಂಬ ಚೆನ್ನಾಗಿದೆ, ಕಲರ್ ಕೂಡ ಚೆನ್ನಾಗಿ ಬರುತ್ತೆ. ಇದನ್ನು ಕಟ್ ಮಾಡಿಬಿಟ್ಟು ಅದಕ್ಕೆ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ನಿಮಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೋದು. ಜಾಸ್ತಿ ಕೂದಲು ಬಿಳಿ ಇರುವವರು ಇದನ್ನು ಜಾಸ್ತಿ ಹಾಕೋಬೋದು, ಇಲ್ಲ ಸ್ವಲ್ಪ ಇರೋರು ಸ್ವಲ್ಪ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳಿ. ಇದು ಸ್ವಲ್ಪ ತಿರುಗಿಸ್ಕೊಳ್ಳೋದು ಕಷ್ಟ, ಸ್ವಲ್ಪ ಗಂಟಾಗುತ್ತೆ, ಅದಕ್ಕೆ ನಿಧಾನಕ್ಕೆ ತಿರುಗಿಸ್ಕೋಬೇಕು. ಚೆನ್ನಾಗಿ ಮಿಕ್ಸ್ ಆಗಬೇಕು, ಇಲ್ಲ ಅಂದರೆ ಚೆನ್ನಾಗಾಗಲ್ಲ.
ಸ್ಪೂನಲ್ಲಿ ತಿರ್ಸ್ಕೊಳಕ್ಕಾಗಿಲ್ಲ ಅಂದರೆ ಒಂದು ಫೋರ್ಕಿಂದನೂ ಕೂಡ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೋದು. ನೋಡಿ, ನಾನು ತೋರಿಸ್ತಾ ಇದ್ದೀನಿ ಎಷ್ಟು ಚೆನ್ನಾಗಿ ಕಲರ್ ಬಂದಿದೆ ಅಂತ. ಕೈಯಲ್ಲಿ ತೆಗೆದು ತೋರಿಸಿದ್ರೆ ತಕ್ಷಣ ನೀವು ಹಾಕೋಬೋದು. ಇದನ್ನು ಮಿಕ್ಸ್ ಮಾಡಿ ಇಡಬೇಕು ಅಂತಲೇ ಇಲ್ಲ, ಇಟ್ಟರೆ ಒಂದು ಇಪ್ಪತ್ತು ನಿಮಿಷ ಇಟ್ಬಿಟ್ಟು ಒಂದು ಹತ್ತು ನಿಮಿಷ ಇಟ್ಟರು ಕೂಡ ಸಾಕು. ಆಮೇಲೆ ನಿಮ್ಮ ತಲೆಗೆ ಅಪ್ಲೈ ಮಾಡಿಬಿಟ್ಟು ಬರೀ ನೀರಲ್ಲಿ ತೊಳ್ಕೊಳ್ಳಿ. ಇದನ್ನು ಹಾಕ್ಕೊಂಡು ಒಂದೂವರೆ ಗಂಟೆ ಬಿಟ್ಟರೆ ಸಾಕು. ನೋಡಿ, ತೊಳೆದುಬಿಟ್ಟು ತೋರಿಸ್ತಾ ಇದ್ದೀನಿ ಕೈಯಲ್ಲಿ ಕೂಡ ಎಷ್ಟು ಚೆನ್ನಾಗಿ ಕಲರ್ ಆಗಿದೆ ಅಂತ. ಇದನ್ನು ನೀವು ವಾರಕ್ಕೊಂದ್ಸರಿ ಮಾಡ್ತಾ ಬನ್ನಿ, ತುಂಬ ಚೆನ್ನಾಗಿ ಕಲರ್ ಆಗುತ್ತೆ, ಯಾವುದೇ ಸೈಡ್ ಎಫೆಕ್ಟ್ ಇಲ್ಲ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಾದಮೇಲೆ ನೋಡ್ತಾ ಇರ್ಬೋದು ಕಲರ್ ಕೂಡ ಎಷ್ಟು ಚೆನ್ನಾಗಿ ಬ್ಲ್ಯಾಕ್ ಆಗಿದೆ ಅಂತ. ಇವಾಗ ನಾನು ಕೂದಲಿಗೆ ಅಪ್ಲೈ ಮಾಡಿ ಕೂಡ ತೋರಿಸ್ತೀನಿ. ನೋಡಿ, ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಆಗಿದೆ. ಇವಾಗ ಕೂದಲಿಗೆ ಹಾಕಿ ತೋರಿಸ್ತಿದ್ದೆ ತೋರಿಸ್ತೀನಿ. ಒಂದು ವಾರಕ್ಕೊಂದ್ಸರಿ ಈ ಥರ ಮಾಡ್ಕೊಳ್ಳೋದ್ರಿಂದ ನೀವು ಬೇರೆ ಕಲರ್ ಯೂಸ್ ಮಾಡಬೇಕು ಅಂತಲೇ ಇಲ್ಲ, ತುಂಬ ಚೆನ್ನಾಗಿ ಕಲರ್ ಆಗುತ್ತೆ. ಇದನ್ನು ಹಾಕ್ಕೊಂಡು ಒಂದೂವರೆ ಗಂಟೆ ಬಿಟ್ಟು ಬರೀ ನೀರಲ್ಲಿ ವಾಶ್ ಮಾಡಿ ನೆಕ್ಸ್ಟ್ ಡೇ ನೀವು ಸ್ವಲ್ಪ ಎಣ್ಣೆ ಅಪ್ಲೈ ಮಾಡಿಬಿಟ್ಟು ಶಾಂಪಲ್ಲಿ ತೊಳ್ಕೊಂಡ್ರೆ ಒಳ್ಳೆ ಒಂದು ಕಲರು ಬರುತ್ತೆ. ಆದಷ್ಟು ಮೈಲ್ಡ್ ಶಾಂಪನ್ನೇ ಯೂಸ್ ಮಾಡಿ, ಆವಾಗ ಹೇರ್ ಫಾಲ್ ಕೂಡ ಕಂಟ್ರೋಲ್ ಆಗುತ್ತೆ. ಒಂದ್ಸರಿ ಟ್ರೈ ಮಾಡಿ ನೋಡಿ. ಈ ವಿಡಿಯೋ ಇಷ್ಟ ಆಗಿದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಲ್ಲೇ ಪಕ್ಕದಲ್ಲಿರುವ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. Thank you.